ಒಂದು ರಣರಂಗ ರಲ ವಿಕ್ರಮ ರಲ ವಿಕ್ರಮ ಧೈರ್ಯ.
ಯಾರಿವನು? ಅಪರಿಚಿತ ವ್ಯಕ್ತಿ. ಬೈಕ್ ಮೇಲೆ ಸ್ಟೈಲ್ ಅಲ್ಲಿ ಶೋ ಕೊಡ್ತಾ ಇರೋ ಶೋಕಿದಾರ್. ಇವನು ಚಿಕ್ಕವನಿಂದಲೂ ತುಂಬಾ ಒಳ್ಳೆಯವನು. ಮೋಸ, ವಂಚನೆ, ಭ್ರಷ್ಟಾಚಾರ ಇವುಗಳ ಪರಿಚಯನೇ ಇಲ್ಲದೆ ಇರೋನು. ಅಷ್ಟೇ ಯಾಕೆ, ಆಗ ಜಗತ್ತು ಕೂಡ ಅಷ್ಟೇ ಒಳ್ಳೆಯದಾಗಿತ್ತು. ಬರ್ತಾ ಬರ್ತಾ ಜಗತ್ತು ಕೆಟ್ಟೋಯ್ತು. ತಪ್ಪು ತಪ್ಪು ತಪ್ಪು. ಜಗತ್ತು ಕೆಟ್ಟಿಲ್ಲ, ಜಗತ್ತನ್ನೇ ಜನ ಕೆಡಿಸಿದ್ರು. ಅವ್ರ ಜೊತೆಗೆ ಇವನು ಕೆಟ್ಟೋದ. ಮುಂದೊಂದು ದಿನ ಹೊಟ್ಟಿಗೆ ತಿನ್ನಾಕ ಅನ್ನ ಸಿಗುತ್ತೋ ಇಲ್ವೋ ಅನ್ನೋ ವಿಚಾರನೆ ಮಾಡದೆ ಬರೀ ದುಡ್ಡಿನ ಹಿಂದೆ ಬೆನ್ನತ್ತಿ ದುಡ್ಡಿಗೆ ಗುಲಾಮರಾಗಿರುವ ಈ ಜನರ ಮಧ್ಯ ಹೇಗೆ ಒಳ್ಳೆಯವನಾಗಿ ಬದುಕುವುದು ಎಂದು ಮನವರಿಕೆ ಮಾಡಿಕೊಂಡು ಅಡ್ಡದಾರಿ ಹಿಡಿದು ದುಡ್ಡು ಮಾಡ್ಬೇಕಂತ ಹೊರಟಿರೋ ಇವನೊಬ್ಬ ಒಳ್ಳೆಯ ನಾಗರಿಕ ಪ್ರಜೆ ಪ್ರಜೆ ಪ್ರಜೆ. ಇವನು ಕೈ ಮುಕ್ಕೊಂಬಂದ್ರೆ ತಲೆ ತಗ್ಗಿಸಿ ಸನ್ಮಾನ ಮಾಡ್ತಾನೆ. ಅದೇ ಕೈ ಎತ್ಕೊಂಡ್ಬಂದ್ರೆ ತಲೆ ತೆಗೆದು ಸಮಾಧಿ ಕಟ್ತಾನೆ, ಸಮಾಧಿ ಕಟ್ತಾನೆ. ಎಲ್ಲ ನಾನೇ ಹೇಳಿದ್ರೆ ನೀವು ನೋಡೋದೇನು? ನೀವೇ ನೋಡಿ ಇವನ ದುಡ್ಡಿನ ದೊಡ್ಡಾಟ, ದೊಡ್ಡಾಟ, ದೊಡ್ಡಾಟ. Let's start the game.
ಸೇಡು ಸೇಡಿಗೆ ಸೇಡಮೈ ಮಿಡಿನಾಗರ ಎಡೆ ಎತ್ತಿ ಆಡಬೇಕಾದ್ರೆ ಆ ನರಸಿಂಹನ ತಂಗಿ ನಾನು ದಕ್ಕಿಸಿಕೊಳ್ಳಲೇಬೇಕು. ನರಸಿಂಹ, ರಾಜ ಮಹಾರಾಜರ ಕಾಲದಿಂದಲೂ ನನ್ನ ಮನೆತನಕ್ಕೆ ಕಡುವೈರಿಯಾಗಿ ಬಂದ ಆ ಧರ್ಮನ ಬಲಗೈ ಸಾರಥಿಯಾಗಿ ನೀನು ಬದುಕುತ್ತಿರುವಾಗ ಆ ತಾಕತ್ತಿನ ರವಿರಾಜ್ ನಾನಾಗಿ ಹಾಕುವೆ ನಿನಗೆ ಸವಾಲ್. ಆ ಸವಾಲಿನ ಜವಾಬದಲ್ಲಿ ನನ್ನ ಕೈ ಕುಂಚದ ಅರಗಿಣಿಯಾಗಿ ಹೊರಬರುವ ನವರಸ ಕಲೆಯ ರೇಖಾಣಿಗೆ ನೀನೇನಾದರೂ ಪ್ರಿಯತಮನಾದರೆ ನರಸಿಂಹ, ನಯನ ಮನೋಹರ ತುಂಬಿರುವ ನಿನ್ನ ತಂಗಿ ಶೋಭೆಯ ಪ್ರತಿಯೊಂದು ಅಂಗ ಚುಂಬಿಸಿದ್ದರೆ ನಾನಾದರೆ ಆ ಎರಡು ಪ್ರೇಮರತಿಯರ ನಾಯಕ ನಾನೇ. ಆ ಮೀನಾಕ್ಷಿಯರ ಪ್ರಿಯತಮನೂ ನಾನೇ.
ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋಣ ಕೋಟಿ ಗೊಬ್ಬ, ಈ ಜಿಂದಗಿ ಗೆಮೋಗನ ಗೆಲ್ಲೋಣ. ಧಗ ಧಗ ಉರಿಯುವ ರಾಜರ ಹಿರಿ ಮಗ ಬಿಟ್ಟ ನೋಡು ಚಲ್ಕರ ಶಿವ ಚಲ್ಕರ ಹಚ್ಚಿದ್ರೆ ನಿಂತೆ ನೀನು ಹೊಟ್ಟೆ ತುಪ್ಪಿದ್ದಾರೆ, ಹಚ್ಚಿದ್ರೆ ನಿಂತೆ ನೀನು ಹೊಟ್ಟೆ ತುಪ್ಪಿದ್ದಾರೆ, ನಿನ್ ಮುಂದೆ ಎಲ್ರು ಬಚ್ಚ ಕಣನ. ಹೇ today, I am so happy. Hey today, to be hey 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 tick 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 tick, ಅರೆ tick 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 tick, ಅರೆ ಟಿಕ್ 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 ಟಿಕ್. ರಾವಣ ರಾವಣ.